ವಿವಾದಗಳ ನಡುವೆ ನಿಮ್ಮ ಮನೆ ಬಾಗಿಲಿಗೆ ಜಾತಿ ಗಣತಿ. ನಿಮ್ ಜಾತಿ ಯಾವುದು, ನಿಮ್ಮ ಕಸುಬೇನು? 60 ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ರೆಡಿ ಇರಿ. ಸ್ನೇಹಿತರೆ, ಹಲವು ಗೊಂದಲಗಳ ವಿರೋಧಗಳ ನಡುವೆ ದಸರಾ ಹಬ್ಬದ ನಡುವೆ ಇಂದಿನಿಂದ ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಆರಂಭ ಆಗಿರುವಂಥದ್ದು. ರಾಜ್ಯ ಸರ್ಕಾರ ಅಧಿಕೃತ ಆದೇಶವನ್ನ ಹೊರಡಿಸಿದ್ದು, ಈಗಾಗಲೇ 16 ದಿನಗಳ ಕಾಲ ನಡೆಯುವ ಈ ಒಂದು ಸಮೀಕ್ಷೆಗೆ ಸಾರ್ವಜನಿಕರ ಸಹಕಾರವನ್ನು ಕೂಡ ಸರ್ಕಾರ ಈ ಮೂಲಕ ಕೋರಿರುವಂಥದ್ದು. September 22ರಿಂದ ಅಕ್ಟೋಬರ್, ಅಂದ್ರೆ ಇವತ್ತಿಂದ ಅಕ್ಟೋಬರ್ 7ರವರೆಗೆ ರಾಜ್ಯಾದ್ಯಂತ ಈ ಬೃಹತ್ ಕಾರ್ಯಕ್ರಮ ನಡೀತದೆ. karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಈ ಒಂದು ಸಮೀಕ್ಷೆಯನ್ನ ನಡೆಸೋದಕ್ಕೆ ಇದೀಗ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡು ಆಲ್ರೆಡಿ ರೆಡಿ ಆಗಿರುವಂಥದ್ದು, ಆಲ್ರೆಡಿ ಪ್ರಾರಂಭ ಮಾಡಿರುವಂಥದ್ದು. ರಾಜ್ಯದ ಎಲ್ಲಾ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಕುರಿತು ನಿಖರವಾದ ಮಾಹಿತಿ ಸಂಗ್ರಹಿಸುವುದು ಈ ಸಮೀಕ್ಷೆಯ ಮುಖ್ಯ ಗುರಿಯಾಗಿದೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಸಲ್ಲಿಸಿದ ಪ್ರಸ್ತಾವನೆಯನ್ನು ಪರಿಗಣಿಸಿ ಸರ್ಕಾರವು ದಿನಾಂಕವನ್ನ ಈಗಾಗಲೇ ನಿಗದಿಪಡಿಸಿರುವಂಥದ್ದು, ಇವತ್ತಿನಿಂದ ಆರಂಭ ಆಗಿರುವಂಥದ್ದು. ಈ ಸಮೀಕ್ಷಾ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಲು ಈಗಾಗಲೇ ಎಲ್ಲಾ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಎಲ್ಲಾ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಜೊತೆಯಲ್ಲಿ ಸ್ಥಳೀಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಏನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಮೀಕ್ಷೆಯ ಕುರಿತು ಸಾಕಷ್ಟು ಮಾಹಿತಿಗಳನ್ನ ಈಗಾಗಲೇ ನೀಡಿದ್ದಾರೆ ಎನ್ನುವಂತ ವರದಿ ಕೂಡ ಬರ್ತಾ ಇರುವಂತದ್ದು. ಸಮೀಕ್ಷಾ ಕಾರ್ಯಕ್ರಮದಲ್ಲಿ ತೊಡಗುವ ಜನ ಏನು ಗಣತಿದಾರರಿಗೆ ಜಿಲ್ಲಾ ಹಾಗೂ ತಾಲೂಕು ಹಂತದಲ್ಲಿ ಅಗತ್ಯವಾದಂತ ಒಂದು ತರಬೇತಿ ಕಾರ್ಯಕ್ರಮವನ್ನು ಕೂಡ ಈಗಾಗಲೇ ನೀಡಿರುವಂಥದ್ದು. ನೀಡೋದಕ್ಕೆ ಕೂಡ ಸೂಚನೆಯನ್ನು ನೀಡಲಾಗಿದ್ದು, ಈಗಾಗಲೇ ತರಬೇತಿ ನೀಡಿದ್ದಾರೆ. ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇಂದಿನಿಂದ, ಸೋಮವಾರ ಇಂದಿನಿಂದ ಆರಂಭವಾಗಿದ್ದು, 1.75 ಲಕ್ಷ ಶಿಕ್ಷಕರು, 2 ಕೋಟಿಗೂ ಹೆಚ್ಚು, 7 ಕೋಟಿ ಜನರ ದತ್ತಾಂಶವನ್ನ ಸಂಗ್ರಹಿಸಲಿದ್ದಾರೆ. ಇವರು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ತಿಳಿಯಲು 60 ಪ್ರಶ್ನೆಗಳನ್ನ ಏನು ಕೇಳಲಿದ್ದಾರೆ. ಇದಕ್ಕೆ ನೀವುಗಳು ಸರಿಯಾದ ಉತ್ತರವನ್ನು ನೀಡಿ ಸಹಕರಿಸಬೇಕಂತೇಳಿ ಮುಖ್ಯಮಂತ್ರಿಗಳು ಜೊತೆಯಲ್ಲಿ ಉಪಮುಖ್ಯಮಂತ್ರಿಗಳು ಕೂಡ ರಾಜ್ಯದ ಜನರಲ್ಲಿ ಈಗಾಗಲೇ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೊ ಸಮೀಕ್ಷೆಯಲ್ಲಿ ನೀವು ಅವ್ರು ಕೇಳುವಂತ ಎಲ್ಲಾ ಪ್ರಶ್ನೆಗಳಿಗೆ ಸರಿಯಾದಂತ ಒಂದು ಉತ್ತರವನ್ನ ನೀಡಬೇಕಾಗಿದೆ. ಶಿಕ್ಷಕರು ಹಾಗೂ ಇತರೆ ತರಬೇತಿ ಪ್ರಗತಿಯಲ್ಲಿರುವುದರಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದ್ರೆ BBMP Bengaluru ಮಟ್ಟದಲ್ಲಿ 2 ದಿನಗಳು ತಡವಾಗಿ ಸಮೀಕ್ಷೆ ಈಗಾಗಲೇ ಆರಂಭ ಆಗೋದಕ್ಕೆ ಸೂಚನೆಯನ್ನು ತಿಳಿಸಿದ್ದಾರೆ ಈಗಾಗಲೇ. ಹಾಗಾಗಿ ಸಮೀಕ್ಷೆ ಮುಕ್ತಾಯದ ಅವಧಿಯ ಏನು ಅಕ್ಟೋಬರ್ 7ರವರೆಗೆ ಬದಲಿ 2 ದಿನವನ್ನು ಕೂಡ ವಿಸ್ತರಣೆ ಮಾಡಲಾಗಿದೆ ಅಂತೇಳಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ರಾಜ್ಯ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಂಥ ಮಧುಸೂದನ ನಾಯಕ್ ಅವರು ಹೇಳಿರುವಂಥದ್ದು. September 22ರಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗುತ್ತೆ ಇವತ್ತಿನಿಂದ. ಇದು ಜಾತಿ ಗಣತಿ ಅಥವಾ ಜಾತಿ ಸಮೀಕ್ಷೆ ಅಲ್ಲ. ಸಮೀಕ್ಷೆಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದ್ದು ಎಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ಕೂಡ ಇಲ್ಲಿ ಏನು ಅಧ್ಯಕ್ಷರು ಮನವಿಯನ್ನ ಮಾಡ್ಕೊಂಡಿರುವಂಥದ್ದು. ಸೊ ಜೊತೆನಲ್ಲಿ ನೋಡಿ ಇಲ್ಲಿ 148 ಜಾತಿಗಳ ಹೆಸರನ್ನು ಕೂಡ ಸೇರ್ಪಡೆಯನ್ನು ಮಾಡಲಾಗಿದೆ ಎನ್ನುವಂತ ಮಾಹಿತಿ ನೀಡಿದ್ದಾರೆ. ಜಾತಿ ಪಟ್ಟಿ ವಿವರ ಪ್ರಕಟಿಸಿದ್ದು ಯಾವುದಾದರೂ ಜಾತಿಗಳು ಬಿಟ್ಟು ಹೋಗಿದ್ದಾರೆ ಸೇರ್ಪಡೆಗೂ ಅವಕಾಶ ನೀಡಲಾಗಿತ್ತು. ಅದರಂತೆ ಸಲ್ಲಿಕೆಯಾದ ಲಿಖಿತ ಮಾಹಿತಿ ಮನವಿ ಆಧರಿಸಿ ಒಟ್ಟು ಹೋಗಿದ್ದ ಅಂದ್ರೆ ಬಿಟ್ಟು ಹೋಗಿದ್ದ 148 ಜಾತಿಗಳ ಹೆಸರನ್ನು ಕೂಡ ಈಗಾಗಲೇ ಸೇರ್ಪಡೆ ಮಾಡಲಾಗಿದೆ. ಆ ಮೂಲಕ 1413 ಜಾತಿಗಳ ಜೊತೆಗೆ 148 ಜಾತಿಗಳನ್ನು ಕೂಡ ಸೇರಿಸಿದ್ದಾರೆ. 1561 ಜಾತಿಗಳ ಪಟ್ಟಿಯನ್ನು ಆಪ್ ಮೂಲಕ ಡೌನ್ಲೋಡ್ ಮಾಡಲಾಗಿತ್ತು. ಆದರೆ ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿಯಾಗಿರುವ ಬಗ್ಗೆ ಸಚಿವರ ತಂಡ ಏನು ಕಳಕಳಿ ವ್ಯಕ್ತಪಡಿಸಿದ್ದು, ಆ ಹಿನ್ನೆಲೆಯಲ್ಲಿ ಆಯೋಗದ ಸದಸ್ಯರೊಂದಿಗೆ ಚರ್ಚಿಸಿ ಅಗತ್ಯವಿಲ್ಲವೆನಿಸಿದ 33 ಜಾತಿಗಳನ್ನು ಕೂಡ ಆಪ್ನಿಂದ ಏನು ಡಿಲೀಟ್ ಮಾಡಲಾಗಿದೆ, ನಿಷ್ಕ್ರಿಯಗೊಳಿಸಲಾಗಿದೆ ಎನ್ನುವಂಥ ಮಾಹಿತಿ ಕೂಡ ಇದೀಗ ಲಭ್ಯವಾಗ್ತಾ ಇರುವಂಥದ್ದು. ಸೊ ಯಾವೆಲ್ಲ ಜಾತಿಗಳು ಅನ್ನೋದನ್ನ ಕೂಡ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಪುನರ್ವರ್ತಿತ ಇಲ್ಲವೇ ಜಾತಿ ಹೆಸರಿನ ಉಲ್ಲೇಖ ಹಿಂದೆ ಮುಂದೆ ದಾಖಲಾಗಿದ್ದರೂ ಒಟ್ಟಿಗೆ ಪರಿಗಣಿಸಲಾಗ್ತಾ ಇತ್ತು. ಉದಾಹರಣೆಗೆ ಅಕ್ಕ ಸಾಲಿಗ ಲಿಂಗಾಯತ, ಲಿಂಗಾಯತ ಅಕ್ಕ ಸಾಲಿಗ ಎಂಬುದಾಗಿ ನಮೂದಿಸಿದರೂ ಎರಡನ್ನೂ ಒಂದೇ ರೀತಿಯಾಗಿ ಪರಿಗಣಿಸಲಾಗುತ್ತೆ. ಸೊ ನಿಮಗೆ ಅರ್ಥ ಆಗಿರುತ್ತೆ ಸ್ನೇಹಿತರೆ ಎಂದು ಸ್ಪಷ್ಟಪಡಿಸಿದ್ದಾರೆ. ವೀರಶೈವ ಮಹಾಸಭಾ ಧರ್ಮದ ಕಾಲಂನಲ್ಲಿ ಇತರೆ ಅಥವಾ VeerashaivaLingayat ಧರ್ಮ ಎಂಬುದಾಗಿ ದಾಖಲಿಸುವಂತೆ ಕರೆ ನೀಡಿರುವ ಬಗ್ಗೆ ಕೇಳಿದ ಪ್ರಶ್ನೆಗೆ ಅವರು ಕೂಡ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಧರ್ಮದ ಕಾಲಂನಲ್ಲಿ ಸ್ವ ಇಚ್ಛೆಯಿಂದ ಏನ್ ಬೇಕಾದರೂ ನಮೂದಿಸಿಕೊಳ್ಳಬಹುದು, ಆದ್ರೆ ಜಾತಿಯ ಕಾಲಂನಲ್ಲಿ ಲಿಂಗಾಯತ, ವೀರಶೈವ, VeerashaivaLingayat ಎಂಬುದಾಗಿ ದಾಖಲಿಸಿದರೆ ಅವುಗಳನ್ನು ಒಟ್ಟುಗೂಡಿಸಿಯೇ ಇಲ್ಲಿ ಒಟ್ಟುಗೂಡಿಸಿಯೇ ವಿಶ್ಲೇಷಣೆ ಮಾಡಲಾಗುತ್ತೆ, ಅಂದ್ರೆ ಒಟ್ಟುಗೂಡಿಸಲಾಗುತ್ತೆ. ಇನ್ನು ನಿಷ್ಕ್ರಿಯಗೊಂಡಂತ 33 ಜಾತಿಗಳು, ಅಂದ್ರೆ ಪಟ್ಟಿಯಿಂದ ತೆಗೆದಾಕಿರುವಂತ 33 ಜಾತಿಗಳು: ಅಕ್ಕಸಾಲಿಗ ಕ್ರಿಶ್ಚಿಯನ್, ಬಣಿಜಿಗ ಕ್ರಿಶ್ಚಿಯನ್, ಬಾರಿಕಾರ್ ಕ್ರಿಶ್ಚಿಯನ್, ಬೆಸ್ತರು ಕ್ರಿಶ್ಚಿಯನ್, ಬಿಲ್ಲವ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಮತ್ತೆ ಚರೋಡಿ ಕ್ರಿಶ್ಚಿಯನ್, ದೇವಾಂಗ ಕ್ರಿಶ್ಚಿಯನ್, ಈಡಿಗ ಕ್ರಿಶ್ಚಿಯನ್, ಗೊಲ್ಲ ಕ್ರಿಶ್ಚಿಯನ್, ಮತ್ತೆ ಇನ್ನು ಈ ರೀತಿ ಗೌಡಿ ಕ್ರಿಶ್ಚಿಯನ್, ಜಲಗಾರ ಕ್ರಿಶ್ಚಿಯನ್, ಜಂಗಮ ಕ್ರಿಶ್ಚಿಯನ್, ಮತ್ತೆ ಕಮ್ಮ ಕ್ರಿಶ್ಚಿಯನ್, ಕಮ್ಮ ನಾಯ್ಡು ಕ್ರಿಶ್ಚಿಯನ್, ಈ ರೀತಿ ಕೆಲವೊಂದು ಏನು Kuruba Christian, Madiwala Christian, Manga Christian, Mudaliar Christian, Nadar Christian, Nekara Christian, Padayachi Christian, Reddy Christian, Setty Balijiga Christian, Sudri Christian ಅಂದರೆ ತಿಗಳರ ಕ್ರಿಶ್ಚಿಯನ್, ಈ ರೀತಿ ಜೊತೆಯಲ್ಲಿ ವಿಶ್ವಕರ್ಮ ಕ್ರಿಶ್ಚಿಯನ್, vokkaliga ಕ್ರಿಶ್ಚಿಯನ್, ಹೀಗೆ ಹೀಗೆ ಕೆಲವೊಂದು ಜಾತಿಗಳನ್ನ ಏನು ಡಿಲೀಟ್ ಮಾಡಿರುವಂಥದ್ದು. ಸ್ನೇಹಿತರೆ, ನಾವು ತಿಳಿಸಿದಂತ ಇಷ್ಟು ಜಾತಿಗಳನ್ನ ಪಟ್ಟಿಯಿಂದ ಡಿಲೀಟ್ ಮಾಡಲಾಗಿದೆ. ಇದಿಷ್ಟು ಜಾತಿ ಗಣತಿ ಕುರಿತಾದಂತ ವರದಿಯ ಕುರಿತಾದಂತ ಅಪ್ಡೇಟ್ ಸುದ್ದಿ ಆಗಿತ್ತು. ಇನ್ನಷ್ಟು ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾರೆ eesanje news. ಇದು ಸಮಸ್ತ ಕನ್ನಡಿಗರ ಧ್ವನಿ.